ಅಲ್ಲಪ್ಪ, ಕುಂದ್ರುವಲ್ಲಿ ಒಂದಿಷ್ಟು ನೀರು ಕುಡಿಯುವಲ್ಲಿ ಏನಿಲ್ಲ, ಹಂಗೆ ಅವಸರ ಮಾಡ್ತೀಯಪ್ಪ? ಕುಂದ್ರು, ಕಷ್ಟ ಸುಖ ಮಾತಾಡ್ಬೇಕು, ಸಂಬಂಧಿಕರಂದ್ಮೇಲೆ ಇರ್ಬೇಕೆಲ್ಲ.
ಅಯ್ಯೋ ಅಯ್ಯೋ ಅಮ್ಮಾರ, ನೀವು ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ, ಆ ಥರ ಏನೂ ಇಲ್ಲ. ನಾನು ಒಂದೀಟ್ ಅವಸರ ಐತೆ ಅನ್ನೋ ಕಾರಣಕ್ಕೆ ಹೊಂಟೇನಿ ಅಷ್ಟೆ. ನನಗಾದ್ರೂ ಕುಂದ್ರಬೇಕು ನಿಂದ್ರಬೇಕಂತಿತ್ರಿ. ಈಗ ನನ್ನ ತಂಗಿ ಇದ್ದಿದ್ರು ನಾ ಏನೇನು ಕುಂದಿರ್ತಿದ್ದಿಲ್ರಿ, ಕೊಟ್ಟು ಒಂದಿಟ್ಟು ಮಾತಾಡ್ಸ್ಕೊಂಡು ಹಂಗ ಹೋಗಿ ಹೊಂಟ ಬಿಡ್ತಿದ್ದೆ. ಆದ್ರೂ ಅಮ್ಮರ, ನಿಮ್ಮ ಮನಸ್ಸು ಮಾತ್ರ ಭಾಳ ದೊಡ್ಡದ್ರಿ.
ನೋಡಪ್ಪ, ನಾಲ್ಕು ಮಂದ್ಯಾಗ ಬದುಕ್ಬೇಕು, ನಾಲ್ಕು ಮಂದ್ಯಾಗ ಇರ್ಬೇಕನ್ನಾರ ನಾವು. ನಮಗೆ ಬಂಧು ಬಳಗ ಎಲ್ಲರೂ ಬೇಕು. ಹ್ಞೂ ಆತ. ಮತ್ತು ನಿಮ್ಮ ಅವ್ವಾರ ನಿಮ್ಮ ತಂಗಿಯರು ಬರ್ತಾರ ಅಂತಂದಿದಿ, ಬಾ ಅಂತೇಳಿ. ಹಾಂ, ಬಂದೋಗಂತ ಹೇಳ. ಹ್ಞೂ ಆತ, ನಿಮ್ಮ ಪಾಪ ಏನ ಭಾಳ ಅವಸರ ಐತಿ ಕಾಣ್ತದ, ಹೋಯ್ ಬಾ ತಮ್ಮ. ಹಾಂ, ಹೋಯ್ ಬಾ.
ಹ್ಞೂ ರೀ ಅಮ್ಮಾರ, ಹೋಗಿ ಬರ್ತೀನಿ ರೀ, ಹೋಗಿ ಬರ್ತೀನಿ ರೀ ಯಜಮಾನ್ರ. ಹಾಂ ಆತಪ್ಪ, ಹೋಗ್ಬಾ. ನಾವು ಎಲ್ಲಾರನ್ನು ಕೇಳಿದ್ವಿ ಅಂತ ಹೇಳ, ಮತ್ತು ಬಂದ್ರು ಅಂದ್ರ ಹೊರಗೆ ಹೋದಾರ ಮತ್ತು ನಾ ತಿಳಿಸ್ತೀನಂತ. ಹಾಂ ಹೇಳ್ತೀನಿ, ಟಪಾಲ್ ಬರೆಯವ್ವ ಮೊದ್ಲ ನಿಮ್ಮ ಅಣ್ಣಗ ನಿಮ್ಮ ಅವ್ಗ ಕಾಯಕತ್ತಾರ ಅಂತಂದು ಹೇಳ್ತೀನಿ. ಹಾಂ ಹೋಯ್ಬಾ ಹೋಗ್ಬಾ. ಹ್ಞೂ ಬರ್ತೀನಿ ರೀ ಅಮ್ಮಾರ.
ಉಫ್ ಯಪ್ಪ, ಸಾಕಾಯ್ತು ನಂಗೆ ಇವತ್ತಂತ್ರ ಖರೇನ ರೀ. ಇದಕ್ಕೊಂದು ಏನಾರ ವ್ಯವಸ್ಥೆ ಮಾಡ್ಬೇಕು ನೀವು. ಹಿಂಗ ಅದ್ರ ಬಗ್ಗೆ ಇರಂಗಿಲ್ಲ. ನಾಳೆ ಆಕಿ ನಮ್ಮ ಸೊಸೆ ಬಂದ್ಮ್ಯಾಗನು ಇವ್ರು ಹಿಂಗ ಬರೋದು ಹೋಗೋದು ಮಾಡಿದ್ರ ಪಾಪ ಆಕೇನು ತಿಳ್ಕೊಬೇಕು?
ಅಯ್ಯೋ ಅಪ್ಪ ಅವ್ವ, ನೀ ಯಾಕೆ ಹಂಗ ಅನ್ಕೋತಿದಿ? ಆಕೇನು ಅನ್ಕೋಬೇಕು? ಆಕಿಗೆಲ್ಲ ಗೊತ್ತೈತಿ ವಿಷಯ. ಆಕಿಗೆ ಗೊತ್ತಿಲ್ದಿರೋದೇ ಯಾವ್ದು ಏನಿಲ್ಲಲ್ಲ, ನಾವೇನು ಕದ್ದು ಮುಚ್ಚಿ ಮಾಡಿವ? ನೀವೆಲ್ಲ ಹಂಗ ಅನ್ಕೊಂಡು ಆಕಿನ ಮತ್ತೆ ತಲೆ ಮೇಲೆ ಕೂರ್ಸ್ಕೊಂಡಿರಿ. ಆಮೇಲೆ ಮೊದ್ಲ ಗೊತ್ತಲ್ಲ, ದುಡಿತೀನ ಅಹಂ ಬೇರೆ ಐತಿ, ಆಮೇಲೆ ತಲೆ ಮೇಲೆ ಮನುಷ್ಯನ ಚಂದಾಗ ಹರಿತಾಳ. ಸ್ವಲ್ಪ ಸುಮ್ಮನೆ ನಿಂತ್ಕೋರಿ ಸಾಕು.
ಹಾಂ ಹಾಂ ಆತಲ್ಲ, ಈಗೆಲ್ಲ ರೊಕ್ಕ ಗಿಕ್ಕ ಕೈಯಾಗದಾವಲ್ಲ, ಅವೇನೇನದ ಅವನ್ನೆಲ್ಲ ಮಾಡ್ಕೊಂಡು ಬಗೆ ಹರ್ಸ್ಕೊಂಡು ಇದಕ್ಕೊಂದು ಇಡ್ಬೇಕು ನೀನು ಪೂರಾ ವಿರಾಮನ. ಇಲ್ಲ ಅಂದ್ರೆ ಮತ್ತೆ ಆಗುದಿಲ್ಲ ನನಗಂಕರು. ಬಂದಾರ ಹತ್ರ ಎಲ್ಲ 32 ಹಲಕಿಸ್ಕೊಂತ ಹಿ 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 ಅಂತ ಮಾತಾಡಕ ಏನು. ಹಾಂ, ದಯವಿಟ್ಟು ನಾನು ಎಲ್ಲರೂ ಕ್ಷಮಿಸ್ರಿ. ಒಂದಿಷ್ಟು ಜನಕ್ಕೆ ನಾನು ಮಧ್ಯೆ ಬಂದು ಮಾತಾಡೋದು ಇಷ್ಟ ಆಗಲ್ಲ. ಆದ್ರೆ ಏನು ಮಾಡ್ತೀರಿ, ನನಗೆ ಸ್ಟಾರ್ಟಿಂಗ್ ಮಾತಾಡೋಕೆ ನೆನಪಾಗಲ್ಲ. ಈಗ ನಾ ಬಿಟ್ಟೆ ಅಂದ್ರೆ ಲಾಸ್ಟ್ಗೂ ನಾ ಮಾತಾಡಲ್ಲ, ನಂಗೆ ಅದು ಕನ್ಫರ್ಮು. ಮಾತಾಡಲೇಬೇಕಾಗಿರೋದ್ರಿಂದ ಮಾತಾಡ್ತೀನಿ. ಇದು ಒಂದು ವಿಡಿಯೋದಲ್ಲಿ ಸಹಿಸ್ಕೊಂಬಿಡ್ರಿ ಪ್ಲೀಸ್, ಸಾರಿ. ಏನಿಲ್ಲ, ಕತೆ ಅರ್ಥ ಆಗ್ತಿಲ್ಲ, ಇದು ಯಾವ ಫ್ಯಾಮ್ಲಿ ಅಂತ ಕೇಳ್ತಿದ್ದೀರಾ. ಇದು ಯಾವ ಫ್ಯಾಮ್ಲಿ ಅಂದ್ರೆ ಹಳ್ಳಿ ಬಡ ಕುಟುಂಬದೊಳಗೆ ಗಿರಿಜಾ ಅಂತ ಏನು ಕ್ಯಾರೆಕ್ಟರ್ ಐತಲ್ಲ, ಕ್ಯಾರೆಕ್ಟರ್ದು ಮೂರನೇ ತಂಗಿ ಗಂಡನ ಮನೆ ಇದು. ದಯವಿಟ್ಟು ಏನಾದ್ಲು ಹೇಳಿ ಹೇಳಿ ಅಂತ ಹೇಳ್ತಿದ್ದೀರಲ್ಲ, ಅವಳು ಎಲ್ಲಿ ಅಂತ ಹುಡ್ಕದೇ ಈಗ ಕತೆ. ಈಗ ಅದು ಇನ್ನೂ ಶುರುವಾಗೈತಿ. ಈಗಲೇ ಹೇಳ್ಬಿಟ್ರೆ ಏನಾಗ್ಯಾಳ ಅಂತ ಮಜಾ ಏನು ಇರೋದು ಕತೆ ಅದು. ಅದಕ್ಕೋಸ್ಕರ ಎಲ್ಲಿದ್ದಾಳ, ಹೆಂಗೆ ಏನಾದ್ಲು, ಯಾರು ನಮ್ಮ ಪಂಚವ ಅನ್ನೋದನ್ನ ಹುಡ್ಕದ ಈಗ ಕತೆ ಇರೋದು. ಏನು ಮಾಡಿದ್ರು ಇವರು 5 ತಿಂಗಳದೊಳಗೆ ಏನಾಯಿತು, 5 ತಿಂಗಳನ್ನ ಮುಂದೆ ಓಡ್ಸೋಕೆ ಕಾರಣನೂ ಅದ. ಈ ಸ್ಟೋರಿ ತುಂಬ ಚೆನ್ನಾಗೈತಿ. ಆ ಕಾರಣಕ್ಕೆ ನಾನು ಬೇರೆ ಕತೆನೂ 5 ತಿಂಗಳು ಮುಂದಕ್ಕೆ ಕೊಡ್ಸಿರೋದು. ಹಾಗಾಗಿ ಸ್ವಲ್ಪ ಎಲ್ರಿಗೂ ಕನ್ಫ್ಯೂಷನ್ ಆಗಿರೋದು ನಿಜ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ದೆ ನಮ್ಮ ವಿಡಿಯೋ ನೋಡುತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋ ನೋಡಿ. ಒಂದು ಲೈಕು, ಒಂದು ಕಮೆಂಟು, ಕತೆ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ.
Thank you, thank you. ಅಷ್ಟೇ. ಇದು ಫ್ಯಾಮ್ಲಿದೇ ಸ್ಟೋರಿ, ಹಳ್ಳಿ ಬಡ ಕುಟುಂಬದೇ ಆಗಿರೋದ್ರಿಂದ ನಾ ಪಂಚವ ಏನಾದ್ಲು, ಈಗ ಬದುಕ್ಯಾಳೋ ಸತ್ತಾಳೋ, ಏನಾಗುತ್ತೆ ಮುಂದೆ ಕತೆನ, ಇಂಟ್ರೆಸ್ಟಿಂಗ್ ಆಗಿರುತ್ತೆ ಸ್ಟೋರಿ. ದಯವಿಟ್ಟು ಸಪೋರ್ಟ್ ಮಾಡಿ, ನೋಡ್ತಾ ಹೋಗೋಣ. Thank you. ನೋಡಪ್ಪ, ನಿನಗೆ ಹೊತ್ತೊತ್ತಿಗೆ ನಿನಗೆ ಬೇಸಿ ಹಾಕೋದು ಆಗೋದಿಲ್ಲ. ಏನು ನಿನ್ನ ಮದ್ವೆ ಒಂದಲ್ಲ ಅಂತಂದು ಎರಡೆರಡು ಮಾಡೀವಿ. ಹಾಗಾಗಿ ಆಕಿನ ಕರ್ಕೊಂಬಂದು ಇನ್ನು ಚಲೋ ಮಾಡು. ಊರಾಗ ಎಲ್ಲಾರ್ಗು ಏನು ಹೇಳ್ಬೇಕು ಗೊತ್ತಲ್ಲ?
ಆತವಾ ನೋಡು, ನೀವು ಹೆಣ್ಮಕ್ಳು ಕಾರ್ಬಾರು ಮಾಡ್ತಿರಲ್ಲ, ಮಾಡ್ರಿ, ನಾ ಬ್ಯಾಡ ಅನ್ನೋದಿಲ್ಲ. ಆದ್ರ ನಮ್ದು ಊರಾಗ ಒಂದು ಮರ್ಯಾದೆ ಐತೆ ಅನ್ನೋದು ದಯವಿಟ್ಟು ಯಾರು ಮರಿಬೇಡ್ರಿ, ತಿಳಿತಾ?
ಲೇ ಬಾಯಿಲಿ ಗಾಯತ್ರಿ.
ಏನ್ರಿ ಅತ್ತಿಗೆಮ್ಮ?
ಅಲ್ಲೋಡಲ್ಲಿ ನಿಮ್ಮವ್ವ ಒಂದು ಮುಂಜಾಲಿಂದಾನು ನಿಮ್ಮ ಅಣ್ಣ ಹೋಗ್ಯಾನ ಹೋಗ್ಯಾನ, ಇಷ್ಟ ಬಾಗಿಲು ಮುಂದೆ ನಿಂತ್ಕೊಂಡು ಏನು ಮಗಳ ಬರ್ತಾಳನ್ನಂತ ಕಾಯಕತ್ತಾಳ. ಕರ್ದು ಊಟಾರ ಮಾಡನ್ನ. ನನಗಂಕರು ಹೇಳಿ ಹೇಳಿ ಸಾಕತ್ತಿ ಮೌಗ. ಬೇ ಎತ್ತಿ ಎತ್ತಿ. ಏನ್ಲೇ ಸರಳಿ, ನಿನ್ನ ಗಂಡ ಇವತ್ತು ಯಾಕೆ ಭಾಳ ತಡ ಮಾಡಿ ಬರಕತ್ತಾನವ ಕರೆನ? ಅಲ್ಲ, ಹೇಳ್ ಕಶಿ ನೋಡಿ, ಕೈಯಾಗ ಕಡ್ಡಿ ಕೊಟ್ಟು ನೋಡಪ್ಪ, ಪಟ್ಟನ ನೋಡಿ ಬಂದ್ಬಿಡು, ಮತ್ತು ಕಾಯ್ಕೊಂತ ನಿಂದ್ರಬೇಡ, ಅದು ಇದೊಂದು ಕೆಲ್ಸಕ್ಕೂ ಹೋಗ್ಬೇಡ. ನನಗಂಕರು ಹುಡುಗಿ ಸುದ್ದಿ ಬಂದಿಲ್ಲ, ಹೆಂಗಂತ ನಾ ಯೋಚನೆ ಮಾಡಕತ್ತೀನಿ.
ಯವ್ವ, ಗಾಡಿ ತಗೊಂಡ್ ಹೋಗ್ಯಾನ, ಚಕಡಿ ಚಕಡಿ ಹೊಡ್ಕೊಂಡು ಹೋಗ್ಬೇಕ. ಒಂದಿಟ ಎತ್ತಿಗೆ ದಣವಾದ್ರೆ ಎಲ್ಲರ ನೆಳ್ಳಾಗ ಪಳ್ಳ ಕುಂದಿಸಿರ್ತಾನ, ನೀರ್ ಪಾರ್ ಕುಡಿಸಿ ಬರತ್ಲೆ ಹೊತ್ತಾಗತ್ತ, ಒಂದಿಟ್ಟು ತಡ ಆಗತ್ತ. ಯಾಕ ಹಂಗ್ ಚಿಡ್ಬರ್ಸ್ತಿದಿ?
ನಿನಗ ತಿಳಿಯುದಿಲ್ಲ ತಂಗಿ, ಏನು ಆ ಹುಡುಗಿಯರು ಏನು ಅನ್ಕೋಬಾರ್ದು. ನಮ್ಮವ್ವ ಸಾವ್ಕಾರ ಮನೆಗೆ ಮದುವೆ ಮಾಡಿಕೊಟ್ಟಾಗಿದ್ದಾನ, ಒಂದು ತಪಾಲ್ ಹಾಕಿಲ್ಲ, ಒಂದು ಏನಂತ ಬಂದು ನೋಡಿಲ್ಲ ಅಂತ ಆ ಹುಡುಗಿ ಅನ್ಕೊಳೋದಿಲ್ಲ. ಆ ನಿನಗೆ ಗೊತ್ತಾಗೋದಿಲ್ಲ ಏ ಯವ್ವ, ನನಗಂಕ ಸಂಕಟ ನಂದು. ಬೇಯತ್ತಿ, ಒಂದು ವಿಷಯ ಹೇಳಂಗ, ಈಗ ನೀ ಸಂಕಟ ಪಟ್ಕೊಂಡು ಬಾಗಿಲು ಮುಂದೆ ನಿಂತ್ಕೊಂಡು ಚಡ್ಪಡಿಸಿದ್ರ ಈಗ ನಿನ್ನ ಮಗ ಲಘು ಬರ್ತಾನಂತ ಮಾಡಿಯೇನ? ಇಲ್ಲ, ಅದಿಲ್ಲ, ಬರೋ ಹೊತ್ತಿಗೆ ಬರ್ತಾರ ಬಾ ಇವ್ರು. ಇವತ್ತೊಂದು ದಿನ ಚಂದಾಗ ಮನ್ಯಾಗದಿ ನೋಡವ, ಸೋಮವಾರ ಅಂತಂದು ಈಟ ಜಪರಿಸ್ತಿದಿ.
ಯವ್ವ, ಅತ್ತಿಗೆಮ್ಮ ಹೇಳುದು ಕರೆ ಐತಿ, ಉಣ್ಣೋದು ತಿನ್ನೋದು ಮಾಡ.
ನೋಡ್ರಿ, ನೀವು ಇಂಥ ಪರಿ ಚಡ್ಪಡ್ಸೋದು ನಿಮ್ಮ ಮಗ್ಗ ಗೊತ್ತಂತ ಕಾಣುತ್ತಾ? ಬಂದ ಬಿಟ್ರು ನೋಡ್ರಿ ಇಲ್ಲಿ. ಹಾಂ, ಬಂದಪ್ಪ. ಬಡ ಬಡ ಎತ್ತು ಕೊಳ್ಳ ಹರಿದು ಎತ್ನ ದಂಧಕ್ಕೆ ಕಟ್ಟು ಬಾ. ಏಯ್ ಯಪ್ಪ ಚೆನ್ನ, ಅದನ್ನ ಕಟ್ಟಿ ಬಾ ಯಪ್ಪ ದಂಧಕ್ಕೆಗ. ಹಾಂ, ಮತ್ತ ನೀಡ ಎತ್ತಿಗೆ. ನೀನಪ್ಪನ ಗಾಯಿ ನಿಂತೆ ಒಟ್ಟ ಕುಂದ್ರದು ಇಲ್ಲ ನಿಂದ್ರದು, ಕುಂದ್ರದು ಇಲ್ಲ ನಿಂದ್ರದು, ಇದನ್ನ ಮಾಡು. ಬರೀ ಹೋಗ, ನಿಮ್ಮಣ್ಣ ಬಿಸ್ಲಾಗ ದಣವಾಶ್ ಬಂದಾನ, ಒಂದು ಒಂದು ಚರ್ಗಿ ನೀರು ತೊಗೊಂಬಂದು ಕೊಡು, ಕುಡಿಯೋಲ್ಲಕ್ಕ. ಹಂಗ ಚಾ ಕಿಡು ನಡಿ.
ಅಯ್ಯಯ್ಯವ್ವ, ಅಲ್ ಬೇ, ಅಣ್ಣ ಒಳಗರ ಬರ್ಲಿ ಬಿಡು, ತಂದು ಕೊಡ್ತೀನಿ. ಅದ್ ಎಂತ ನಿನಗರ ಎಂತ ಅವಸರ ಐತವ? ಕೇಳ ಕೇಳ, ಏನಾಕೊಬ್ಬಕ್ಕೆ ಮಗಳ ನಾನು ಮಗಳ, ಅದ ಗೊತ್ತಾಗೋದಿಲ್ಲ.
ಬಂದೆ ಯಪ್ಪ, ಬಾ ಬಾ, ಒಳ ಬಾ, ಕುಂದ್ರ ಬಾ. ಹೋಗಿದ್ದ ಅಲ್ಲ? ಅಲ್ಲ ಚೆನ್ನ, ಹೆಂಗದಳ ಪಂಚವ? ಆರಾಮೈತಾ ಹುಡುಗಿ? ಏನಂದ್ಲು ಪಂಚವ?
ಯವ್ವ, ನಿನ್ನ ಮಗಳು ನೀ ಅನ್ಕೊಂಡಿಂಗಿಂತ ರಾಣಿ ರಾಣಿ ತರ ಅದಾಳ, ಗೊತ್ತನೆ?
ಹೌದನ್ಲ, ರಾಣಿ ಇದ್ದಂಗದಳ ನನ್ನ ಮಗಳು. ಏನಂದ್ಲು? ಮಾತಾಡ್ಸಿದ್ಲನೆ? ನೀ ಹೋದ್ಕೂಡಲೇ ಚಂದಾಗ ಮಾತಾಡಿದ್ಲನೆ? ಏನ್ ಮಾಡಿದ್ಲ ಅಡಿಗೆ? ಬುತ್ತಿ ಅದೆಲ್ಲ ಕೊಟ್ಟೆನ? ಹೆಂಗಾಗಿ ಒಂದ್ಲ ಕರ್ಚಿಕಾಯಿ?
ಓಲ್ಡೆನ್ ಓಲ್ಡೆನ್.
ಯಾಕ್ಲ, ಏನಾತ? ಏನಂದ್ಲು ಪಂಚವ್ವ? ಯಾಕೆ ಟಪಾಲಿಗೆ ಉತ್ತರ ಬರ್ದಿಲ್ಲ ಅಂತ ಕೇಳಿನ? ಎದಕ್ಕೆ ಟಪಾಲಿಗೆ ಉತ್ತರ ಬರೀವಲ್ಲವ ನೀನು, ವಾಪಸ್ ಯಾಕೆ ಟಪಾಲ್ ಹಾಕುವಲ್ಲಿ ಅಂತ ಕೇಳ್ಬೇಕು. ಏನಂದ್ಲ ಹೇಳ.
ಯವ್ವ, ಮನ್ಯಾಗ ಇದ್ದಿದ್ದಿಲ್ಲ ನಾ ಹೋದಾಗ ಪಂಚವ.
ಹ್ಮ್, ಇದ್ದಿದ್ದಿಲ್ಲ. ಆಮೇಲೆ ಎಟತ್ತಿಗೆ ಬಂದ್ಲ?
ಆಕಿ ಬರಾಕ ಊರಾಗ ಇದ್ದಿದ್ದಿಲ್ಲ, ಬ್ಯಾರೆ ಊರಿಗೆ ಗಂಡ ಹೆಂಡತಿ ಅದೇನ ಹೊಸ್ದಾಗ್ ಮದ್ವೆ ಆದಾಗ ಊರ್ ಮ್ಯಾಗ ಹೊಕ್ಕಾರಂತಲ್ಲ ಸುತ್ತಾಡಕ, ಗಂಡ ಹೆಂಡತಿ ಗಂಡ ಹೆಂಡತಿ ಹಂಗ ಹೋಗ್ಯಾರಂತ. ಮನ್ಯಾಗ ಆಕಿ ಗಂಡನೂ ಇದ್ದಿದ್ದಿಲ್ಲ, ಆಕಿನೂ ಇದ್ದಿದ್ದಿಲ್ಲ, ಇಬ್ರು ಊರ್ ಮ್ಯಾಗ ಹೋಗ್ಯಾರಪ್ಪ. ಬಾ ಕುಂದ್ರು ಅಂತಂದು ಅವ್ರ ಅತ್ತಿ ಮಾವರ ಬಡ್ಕೊಂಡ್ರ ಬೇಯವ್ವ. ಹೇಳ್ತೀನಿ, ಎಷ್ಟು ವಿಶ್ವಾಸ, ಎಷ್ಟು ಪ್ರೀತಿ, ಎಷ್ಟು ಮುತುವರ್ಜಿ ವಹಿಸಿ ಚಾ ಕುಡಿಯಪ್ಪ ಕುಂದ್ರು. ಇಲ್ಲೋಡಿಲ್ಲಿ ಕೊನಿಗೆ ನಮ್ ಗಾಯತ್ರಿಗೆ ನಾವಾಗ ನೋಡ್ತೀವಂದ್ರು. ಆಮೇಲೆ ನಮ್ಮ ಗಿರ್ಜವಂದು ಹೆರಿಗೆ ಆಗೈತನ್ನು, ಏನ್ ಮಗು ಆಗೈತಿ, ಹೆಂಗದಾರ ಮನೆಗೆ, ಯಾರು, ಎಷ್ಟ್ ಮಂದಿ, ನಿನ್ನ ಮಕ್ಳಿಲ್ಲ ಅಲ್ಲ, ದೇವ್ರ ಕೊಳ್ಳಿ, ಎಲ್ಲ ಎಷ್ಟ್ ಚಂದ ಕೇಳ್ತಿವಿ ಅಮ್ಮ ಆ ಮುದುಕಿ. ಯವ್ವ, ನೀ ಏನ ಏನ ಏನ್ ನಂಬಿದ್ರ ನಂಬ ಬಿಟ್ರು ಬಿಡು, ಇಷ್ಟು ಒಳ್ಳೇದೈತೆ ಆ ಮುದುಕಿ. ಬಾ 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 ಬಾ. ಆ ಮನುಷ್ಯನೂ ಅಷ್ಟೇ ಬಿಡ್ಬಿ. ಅಯ್ಯೋ, ಈ ಉಂಡ ಹೋಗ್ಬೇಕು, ಏನಾತು ಇವತ್ತೊಂದಿನ ಇದ್ಬಿಡು, ಏನಾಗೋದಿಲ್ಲ ಅಂದ್ಲು. ಇಲ್ಲ, ನಾವು ಹೊಲ್ದಾಗ ಹಂಗ ಹಿಂಗ ಅದು ಹಾಕಿವಿ ಇದು ಹಾಕಿವಿ ಕೆಲಸದವು, ನಾ ಬರಂಗೆ ಇಲ್ಲ ಇದ್ದಿದ್ದಿಲ್ಲ. ಇನ್ನಿಬ್ರು ಹೆಣ್ಮಕ್ಳ ಹೊಕ್ಕಾರನ್ನ ಕಾಣಕ್ಕ ಬಂದಿ ನಾನು. ಮತ್ತ ನಾನು ಎಷ್ಟೊತ್ತಿದ್ರು ಹೊಕ್ಕಿನ್ರಿ, ನಂದಿಟ್ಟು ಕೆಲಸ ಐತಿ. ಮತ್ತ ನನ್ನ ತಂಗಿ ಇದ್ದಿದ್ರ ಯವ್ವ ನನಗೂ ಆ ಮನ್ಯಾಗ ಇರ್ಬೇಕನ್ಸದು. ನಮ್ಮ ತಂಗಿನೂ ಇಲ್ಲ, ನಾನು ಹೆಂಗಿರ್ಲಿ? ಅದಕ್ಕ ನಾನು ಮತ್ತ ಬಂದ್ಬಿಟ್ಟೆ. ಹಂಗ ನಿಂದ್ರಲಿಲ್ಲ ಭಾಳತ್ತು. ನೀರು ಕುಡಿ ಚಾ ಕುಡಿ ಅಂದ್ರು ಖರೆ, ನಾನೇ ಏನು ಮಾಡಲಿಲ್ಲ. ನೀನೇನು ಕೊಟ್ಟಿದ್ದಿ ಅದನ್ನೆಲ್ಲ ಕೊಟ್ಟು ಆಕಿ ಬಂದ್ಲಂದ್ರೆ ಆಕಿ ಒಂದ್ ಸ್ವಲ್ಪ ಕೊಡ್ರಿ ಅಂತ ಹೇಳಿ ಬಂದೆ.
ಅಯ್ಯಯ್ಯ, ಅದಕ್ಕ ಉತ್ತರ ಬರ್ದಿಲ್ಲನು ಹುಡುಗಿ. ನಾನಂತ್ರ ಖಾಲಿ ಉಪ್ರಟ್ಟಿ ಏನೇನ ಯೋಚನೆ ಮಾಡಿ ಸುಮ್ಮನೆ ತಲೆ ಅನ್ನೋದು ಪುಂಡಿ ಪಲ್ಯ ಮಾಡ್ಕೊಂಡ್ಬಿಟ್ಟಿದ್ದೆ.
ಹ್ಞೂ ಯವ್ವ, ಅಲ್ಲಿ ಆಕಿ ರಾಣಿಗತೆ ಅದಾಳ್ ಬಿಡು. ಅಲ್ಬೇ ಯವ್ವ, ನಮ್ಮ ಮಂದ್ಯಾಗಾರ ಯಾರ ನಮ್ಮ ಮನ್ಯಾಗ ಇಷ್ಟು ಮಂದಿ ನಾವು ಸಂಬಂಧಿಕರದೀವಲ್ಲ, ಯಾರ್ದಾರ ಮನ್ಯಾಗ ಕೊನೆಗೆ ನಮ್ಮ ಈಕಿ ಮನ್ಯಾಗ ಸುಜಾತರ ಮನ್ಯಾಗನು ಹಂಗ ಹೋಗ್ಲಿಲ್ಲ ಬಿಡು ಗಂಡ ಇಂತಿ ಊರ್ ಮ್ಯಾಗ ಸುತ್ತಾಡಕ. ಇವ್ರ ಮನ್ಯಾಗ ಅಯ್ಯಯ್ಯೋ, ಬಾಯಿ ತೆಗದ್ರ ಮಕ್ಳು ಖುಷಿನ ಮುಖ್ಯ, ಸಣ್ಣ ಹುಡುಗರು ಅವ್ರು ಚಂದಿದ್ರ ಅಷ್ಟ ಸಾಕು ಇದನ್ನ ಅಂತ ನೋಡ್ಬಿ ಅವ್ರತ್ತಿ. ಕರೆನ ದೊಡ್ಡ ಗುಣ ಐತಿ ಬಿಡು, ಭಾಳ ದೊಡ್ಡ ಗುಣದಾಕಿದಾಳ, ಭಾಳ ಒಳ್ಳೆಕಿದಾಳ ಯವ್ವ. ನನಗಂಕರ್ ಕರೆನ ಎಷ್ಟು ಇದು ಆತಂದ್ರ ಭಾಳ ಖುಷಿ ಆಯ್ತು ನನಗ. ಆಮೇಲೆ ಮನಿನೂ ಅಷ್ಟ ಬೇ, ನಾವು ಈ ಮನಿಗೆ ಹೋಗೇ ಇಲ್ಲ, ಅದು ಇನ್ನೊಂದ್ ಮನಿಗೆ ಹೋಗಿದ್ವಲ್ಲ ಮಂತ ನೋಡಕ, ಆ ಮನಿ ಬಾಡ್ಗಿದಲ್ಲ, ಈ ಮನಿ ಸ್ವಂತದ್ದು. ಈ ಬೇಕಾದಂಗಿತ್ತು ಬಿಡು. ನಾನು ಒಳಗ ಪಳಗ ಹೋಗಿ ನೋಡ್ಲಿಲ್ಲವ.
ಅಯ್ಯ ನಿಮ್ಮ ನಿಮ್ಮ ಅಲ್ರಿ, ಹೆಂಗೂ ಹೋಗಿರ್ಯಾ, ಒಂದ್ 2 ನಿಮಿಷ ನಿಂತು ಕುಂತು ಚಾಪ ಕುಡಿದು ಇಡೀ ಮನೆಯೆಲ್ಲ ಸುತ್ತಾಡಿ ನೋಡಿ ಹೆಂಗ ಏನು ಅಂತ ಒಳಗ ಹೋಗಿ ನೋಡ್ಬೇಕನ್ನೋದು. ನಿಮ್ಮ ಹಂಗ ಗೊತ್ತಂಗಿಲ್ಲ ಅನ್ನತ್ಲೆ ಓಡ್ ಬಂದ್ಬಿಟ್ಟಾರ ಇವ್ರು, ಏನೋ ಒಂದು ಆಗ್ಬಿಡುತ್ತಂತ ಹೇಳಿ. ಬಾರಿ ನಿಮ್ದನ್ನ ಅದೇನ ಅಂತಾರಲ್ಲ ಹಂಗಾತ. ಎಷ್ಟು ದೊಡ್ಡದೈತ್ ಮನಿ? ನಮ್ಮ ಸುಜಾತ ಒಂದೈತಲ್ಲ, ಅದ್ರಕ್ಕಿಂತ ದೊಡ್ಡ ಮನಿ ಇದನ್ನ.
ಆ ನಿನ್ನ ಅವ್ರಕಿನ ಒಂಚೂರು ಸಾಣದಿರ್ಬೇಕು, ಅಷ್ಟು ದೊಡ್ಡದು ಅಂತಂದು. ಅವ್ರು ಜಮೀನ್ದಾರರು, ಜಮೀನ್ದಾರ್ ಮದ್ವೆ ಮನಿಗೂ ಈಗ ಬಾ ಮೊದ್ಲು ಮಾಡಿ ಹಳೇದೇನು ಆಸ್ತಿ ಅಂತ ಪರಿ ಇದ್ದಂಗಿಲ್ಲ ಅವ್ರದ್ದು. ಏನಂತ ಆ ಎಮ್ಮನ ಮ್ಯಾಗು ಬಂಗಾರ ಪಂಗಾರ ನಾನು ಕಂಡಿಲ್ಲ. ಯಾ ಒಂದಿಟ ಆ ಗಂಡ್ಮಗಂದು ಸರ್ಕಾರ ನೌಕರಿ ಅಂತ ಒಂದಿಟ್ಟು ಸಂಬಳ ಬರುತ್ತೆ ಅನ್ನೋದಕ್ಕೆ ಒಂದಿಟ್ಟು ಏನ ಬೇಷ್ ಅದಾರ ಅಂತ ಅನ್ನೋ ಲೆವೆಲ್ಲಿಗೆ ಅನಿಸ್ತು, ಪರವಾಗಿಲ್ಲ. ಆದ್ರೆ ನಮ್ಮ ತಂಗಿ ಮಾತ್ರವ, ನಮ್ಮ ಪಂಚವ್ವ ಭಾಗ್ಯ ಬಾಳ, ಅವಳು ಭಾಳ ಪುಣ್ಯ ಮಾಡ್ಯಾಳ ಕರೇನ, ಒಳ್ಳೆ ಮಂತನ.